ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡುತ್ತಿರುವುದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಅರಿಶಿನದ ಕೊಂಬಿನಿಂದ ಶೀಘ್ರ ವಿವಾಹಕ್ಕೆ ಸುಲಭ ಪರಿಹಾರ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಾನು ಹೇಳೋ ಒಂದು ವಿಧಾನ ಯಾವುದಪ್ಪ ಅಂದರೆ ವೀಕ್ಷಕರೇ, ಹೌದಾ, ಶೀಘ್ರ ಅಂದರೆ ವೀಕ್ಷಕರೇ ನೀವು ಬೇಗನೆ ಮದುವೆ ಆಗುವ ವಿಧಾನ. ಹೌದಾ ವೀಕ್ಷಕರೇ? ವೀಕ್ಷಕರೇ, ಇತ್ತೀಚಿನ ಕಾಲಮಾನದಲ್ಲಿ ವೀಕ್ಷಕರೇ, ಗಂಡಿಗೆ 25, 30, 35 ಆದ ವೀಕ್ಷಕರೇ ಮದುವೆ ಆಗ್ತಾಯಿಲ್ಲ. ಹೌದಾ? ನೀವು ಬೇಗ ಮದುವೆ ಆಗುವ ಯೋಗ ಪಡಿಬೇಕಂತ ನಿಮಗೆ, ಆದರೆ ಇನ್ನೂ ಆಗ್ತಾಯಿಲ್ಲ. ಹೌದಾ ವೀಕ್ಷಕರೇ, ನಿಮಗೆ ಬೇಗ ಮದುವೆ ಆಗಬೇಕಂದ್ರೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿದರೆ ಸಾಕು ವೀಕ್ಷಕರೇ, ನಿಮಗೆ ಕೇವಲ 3 ದಿವಸದಲ್ಲಿ ನಿಮಗೆ ಮದುವೆ ಆಗುವ ವರಹ ಅನ್ನೋ ಸುದ್ದಿ ಬರುತ್ತೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಅರಿಶಿನದ ಕೊಂಬು ತಗೊಳ್ಳಿ ವೀಕ್ಷಕರೇ. ಎಷ್ಟು? ಒಂದು 10 ತಗೊಳ್ಳಿ ವೀಕ್ಷಕರೇ. ಅಂದರೆ ಚಿಕ್ಕ ಚಿಕ್ಕ ಕೊಂಬು ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ. ಆ ಕೊಂಬನ್ನು ತೊಗೊಂಡ್ಬಿಟ್ಟು ವೀಕ್ಷಕರೇ ನೀವು ಅದಕ್ಕೆ ಒಂದು ಬಿಳಿ ದಾರವನ್ನು ಕಟ್ಟಬೇಕು. ಕಟ್ಟಿಬಿಟ್ಟು ವೀಕ್ಷಕರೇ, ಹೌದಾ, ಆ ಬಿಳಿ ದಾರ ಎಷ್ಟು? 10. ಹೌದಾ? ಬಿಳಿ ದಾರಕ್ಕೆ ಸ್ವಲ್ಪ ನೀವು ಅರಿಶಿನ ಹಚ್ಚಬೇಕು. ಅಂದರೆ ಏನಪ್ಪ ಅಂದರೆ ವೀಕ್ಷಕರೇ, ಮಾಂಗಲ್ಯ ಸೂತ್ರ ಹೇಗಿರುತ್ತೆ ಅರಿಶಿನದ್ದು, ಅದೇ ರೀತಿ ನೀವು 10 ಮಾಂಗಲ್ಯ ಸೂತ್ರ ತಗೋಬೇಕು. ತಗೊಂಡ್ಬಿಟ್ಟು ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಅಥವಾ ದೂರ ಇದ್ದರೂ ಕೂಡ ಸಹ ವೀಕ್ಷಕರೇ, 10 ಗಿಡಕ್ಕೆ ಆ ಒಂದು 10 ಮಾಂಗಲ್ಯ ನೀವು ಕಟ್ಟಿ ಬನ್ನಿ ವೀಕ್ಷಕರೇ, ಸಾಕು. ಹೌದಾ? ಅಂದರೆ 10 ಗಿಡಕ್ಕೆ 10 ಮಾಂಗಲ್ಯ ಕಟ್ಟಬೇಕು ವೀಕ್ಷಕರೇ. ಹೌದಾ? ನಾನು ಎಕ್ಸಾಂಪಲ್ ಗಿಡ ಯಾವುದಪ್ಪ ಅಂದರೆ ವೀಕ್ಷಕರೇ, ತುಳಸಿ ಗಿಡ, ಆಲದ ಮರ, ಬೇವಿನ ಮರ, ಈ ಒಂದು ಮೂರು ಗಿಡ ನೀವು ತಪ್ಪದೇ ಕಟ್ಟಬೇಕು ವೀಕ್ಷಕರೇ. ಫಸ್ಟ್ ಕಟ್ಟೋದೇ ಈ ಒಂದು ಮೂರಕ್ಕೆ. ಯಾವುದು? ತುಳಸಿ ಗಿಡ, ಆಲದ ಮರ, ಬೇವಿನ ಮರ. ಹೌದಾ? ಈ ಫಸ್ಟು ಈ 3 ಗಿಡಕ್ಕೆ ಕಟ್ಟಾದ ಮೇಲೆ ವೀಕ್ಷಕರೇ, ಮತ್ತೆ ಉಳಿದಿರುವ 7 ಗಿಡಕ್ಕೆ ಕಟ್ಟಬೇಕು. ಹೌದಾ? ಕಟ್ಟಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ಏನು ಮಾಡಬೇಕಂದ್ರೆ ವೀಕ್ಷಕರೇ, ಉಳಿಯುವಂತಹ ಅರಿಶಿನವನ್ನು ನೀವು ರಾತ್ರಿ ಮಲ್ಕೊಳ್ಳುವಾಗ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ ಸಾಕು ವೀಕ್ಷಕರೇ. 3 ದಿನ ಆದಮೇಲೆ ನೋಡಿ ವೀಕ್ಷಕರೇ, ನೀವು ನಿಮಗೆ ಒಂದು ಮದುವೆಯಾಗೋ ಯೋಗ ಸಿಗುತ್ತೆ ವೀಕ್ಷಕರೇ, ಭಾಗ್ಯ. ಹೌದಾ ವೀಕ್ಷಕರೇ? ಇದು ಕೆಲಸ ಯಾವಾಗ ಮಾಡಿ ಅಂದರೆ ವೀಕ್ಷಕರೇ, ಬೆಳ್ಳಂ ಬೆಳಗ್ಗೆ ಮಾಡಿ ವೀಕ್ಷಕರೇ. ಬೆಳಗಿನ ಜಾವ ಸ್ನಾನ ಮಾಡಿಬಿಟ್ಟು 6 ಗಂಟೆ ಒಳಗಡೆ ಆ ಎಲ್ಲ ಗಿಡಕ್ಕೆ ಆ ಒಂದು ಮಾಂಗಲ್ಯ ಸೂತ್ರನ ಕಟ್ಟಿ ಬನ್ನಿ ವೀಕ್ಷಕರೇ, ಸಾಕು. ನಿಮಗೆ 3 ದಿನ ಒಳಗಡೆ ಮದುವೆ ಆಗುವ ಯೋಗ ಎಲ್ಲ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಕೆಲಸ ಯಾವ ವಾರ ಅಂದ್ರೆ ವೀಕ್ಷಕರೇ ಮಾಡಬೇಕಂದ್ರೆ, ಶನಿವಾರ ಮಾಡಿ ವೀಕ್ಷಕರೇ, ಆಂಜನೇಯನ ವಾರ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ ವೀಕ್ಷಕರೇ, ಧನ್ಯವಾದಗಳು.